ಸದೃಢವಾಗಿದ್ದಂಥ ಈ ಒಂದು ಜಿಲ್ಲೆನಲ್ಲ ಈ ಈಗ ನಾನು ಗೃಹ ಗೃಹ ಸಚಿವರಿಗೆ ಹೇಳೋದು ಇಷ್ಟೇ ದಯಮಾಡಿ ನೀವು ಹೆಸರು ಬದಲಾವಣೆ ಮಾಡೋದ್ರಿಂದ ಏನು ಪರಿ ಬದಲಾವಣೆ ಆಗೋಲ್ಲ ನೀವು ಇಲ್ಲಿರ್ತಕ್ಕಂಥ ಪರಿಸ್ಥಿತಿನ ಬಾಯಲ್ಲಿ ಇರ್ತಕ್ಕಂಥ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಕ್ಷೇ ಜಿಲ್ಲೆನ ಒಂದು ಅಭಿವೃದ್ಧಿ ಪಡಿಸಿ ಶೈಕ್ಷಣಿಕವಾಗಿ ನಮಗೇನು ಹೆಸರಿತ್ತೋ ಆ ಹೆಸರು ಉಳಿಸ್ಕೊಳ್ಳೋದಕ್ಕೆ ನೋಡಿ ಈಗಾಗಲೇ ಇದು ಬಿಟ್ಟು ಈಗಾಗಲೇ ಹುಡ್ಲಿ ಧಾರವಾಡದ ಕಡೆ ಮೊಕ್ಕ ಮಾಡ್ತಾ ಇದ್ದಾರೆ ಎಲ್ಲ ವಿದ್ಯಾಭ್ಯಾಸಕ್ಕೆ ಖಂಡಿತ ನಮಗಿದ್ದಂಥ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ನಮ್ಮ ಜಿಲ್ಲೆ ಮದ್ದಿಂದನೂ ಕೂಡ ಹೆಸರುವಾಸಿ ಇತ್ತು ಇದನ್ನು ಉಳಿಸುವಂಥದ್ದು ಮಾಡಿ ಅಂತ ನಾನು ಅವ್ರನ್ನ ಒತ್ತಾಯ ಮಾಡಿ ಇದು ಪ್ಲಾನ್ ಪ್ಲಾನೇ ಇದೇ ಇರಬೇಕು ಅಂತ ಕಾಣಿಸ್ತದೆ ಯಾರಿಗೋ ಮಾರ್ಕೊಳ್ಳೋ ಅಂಥದ್ದು ಇವ್ರು ಪ್ಯಾಕೇಜ್ಗಳು ಸಿಸ್ಟಮಿಗೆ ಹೊರಟಿದ್ದಾರೆ ಅಂತ ಕಾಣಿಸುತ್ತೆ ಇವರೆಲ್ಲ ಪ್ಯಾಕೇಜ್ ಸರ್ಕಾರ ಆಗಿರೋದ್ರಿಂದ ಇದನ್ನು ಕೂಡ ಜಿಲ್ಲೆಗಳನ್ನೂ ಯಾರಿಗೋ ಪ್ರೈವೇಟ್ನವ್ರಿಗೆ ಪ್ಯಾಕೇಜ್ ಮಾಡಿ ಎಲ್ಲರೂ ಕೂಡ ನಮ್ಮನ್ನು ಸೇವ್ಸ್ ಆಗಿ ಮಾಡೋವಂಥದಕ್ಕೆ ಇವರೇನು ಮುಂದೆ ಸಂಶಯ ಇಲ್ಲ ಖಂಡಿತ ಆ ರೀತಿಯಲ್ಲಿ ಯಾವುದು ಕೂಡ ಆಗಬಾರ್ದು ನಮ್ಮ ಜಿಲ್ಲೆಯ ಅಸ್ತಿತ್ವವನ್ನು ಉಳಿಸಿಕೊಳ್ಳೋಂಥದ್ದು ನಮ್ಮ ಧರ್ಮ ನಾವು ಬೆಳೆಯಲಿಲ್ಲ ಹೌದು ಸತ್ಯ ನಮ್ಮ ಜಿಲ್ಲೆ ಪರ್ಯಾಯವಾಗಿ ಎಲ್ಲ ಜಿಲ್ಲೆಗಿನ ಉತ್ತಮ ರೀತಿಯಲ್ಲಿ ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಡಿ ಅದು ಬಿಟ್ಬಿಟ್ಟು ಹೆಸರು ಬದಲಾವಣೆ ಮಾಡೋದ್ರಿಂದ ಉಪಯೋಗ ಇಲ್ಲ ಅದಕ್ಕೆ ಖಂಡಿತ ನಾವು ಯಾರು ಕೂಡ ಆಸ್ಪದ ಕೊಡಲ್ಲ ಆಗ್ಬೋದು ಈ ಸರ್ಕಾರದಲ್ಲಿ ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಅವ್ರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿಗಳು ನೋಡಿದ್ರೆ ಅವರು ಇವತ್ತು ಕ್ರಿಕೆಟ್ ಸ್ಟೇಡಿಯಮ್ದು ಹೆಸರು ಸುಮ್ಮನೆ ಯುವಕರು ಇವತ್ತು ಎರಡು ಲಕ್ಷದ ಎಂಬತ್ತು ಸಾವಿರದ ಮೇಲೆ ಯಾರೂ ಕೂಡ ರಿಜಿಸ್ಟರ್ ಆಗಿಲ್ಲ ಅವ್ರಿಗೆ ಯುವ ನಿಧಿಗೆ ಹಾಗಾಗಿ ಯುವಕರನ್ನ ನಮ್ಮ ಕಡೆ ಮಖ ಮಾಡ್ಕೋಬೇಕು ಅಂತ ಇದು ಯಾರೋ ಗೆದ್ದಿರುತ್ತೆ ಇದೇನು ಸರ್ಕಾರದಿಂದ ಐದು ಪೈಸೆ ಇವ್ರೇನು ದುಡ್ಡು ಕೊಟ್ಟ ಇದು ಆರ್ ಸಿ ಬಿಗೆ ಇವರು ಪ್ರೋತ್ಸಾಹ ಕೊಟ್ಟವ್ರನ್ನ ಆ ಯುವಕರನ್ನ ನಾವು ಸೆಳಿಲಿಬೇಕು ರೀತಿಯಲ್ಲಿ ಇವರು ಉಪಮುಖ್ಯಮಂತ್ರಿಗಳೆಲ್ಲ ಅದಕ್ಕೆ ಮುಚ್ಚಿಕೊಟ್ಟುಕೊಂಡು ಇದು ಬೇಕಂತ ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ಅನ್ನೋ ಹನ್ನೊಂದು ಜನನ ನೀಡಿದ್ರು ನಮ್ಮ ಯುವಕರನ್ನ ಬೆಳಿಬೇಕಾದಂಥ ಯುವಕರನ್ನ ಇವತ್ತು ಅವ್ರ ಜೀವವನ್ನು ಕಳೆದಿದ್ದಾರೆ ಅದೆಲ್ಲಕ್ಕೂ ಇವರು ತಳದಂಡ ಕೊಡಬೇಕಾಗತ್ತೆ ಖಂಡಿತ ಇವರು ಯುವಕರಿಗೆ ಏನೂ ಕೂಡ ಹೊಸದಾಗಿ ಈ ಒಂದು ಕಾರ್ಯಕ್ರಮಗಳನ್ನ ಅವ್ರಿಗೆ ಬೇಕಾದಂಥ ಏನು ಒಂದು ಕೆಲಸಗಳನ್ನ ಯಾವ್ದನ್ನು ಕೂಡ ಇವರು ಉತ್ಪಾದನೆ ಮಾಡಿದ್ರೆ ಇಂಡಸ್ಟ್ರಿಗೆ ಒತ್ತು ಕೊಡದೇ ಖಂಡಿತ ಇವತ್ತು ಈ ರೀತಿ ವಾಮ ಮಾರ್ಗೇಶ್ವರ್ ಅದು ನಾವು ಅದನ್ನು ಕಾಯ್ತಲ್ಲ ಮೂರು ವರ್ಷಕ್ಕೆ ಇಪ್ಪತ್ತೆಂಟಕ್ಕೆ ನಾವು ಕಾಯ್ತಾ ಇದ್ದೀವಿ ಖಂಡಿತ ಇವರು ಬೀಳುತ್ತೆ ಇವ್ರ ಬಿದ್ದು ಸರ್ಕಾರ ಮಾಡಬೇಕು ಅಂತ ನಾವೆಲ್ಲ ನಾವು ಪಕ್ಷವನ್ನು ಸಂಘಟನೆ ಮಾಡೋಣ ಮುಂದಿನ ದಿನಗಳಲ್ಲಿ ಇವರು ಮಾಡಿರ್ತಕ್ಕಂಥ ಅವ್ಯವಹಾರಗಳನ್ನು ಕೂಡ ತಂದು ಖಂಡಿತ ನಾವು ಎರಡು ಜನತಾದಳ ಮತ್ತು ಬಿಜೆಪಿ ಸೇರಿ ಒಂದು ಒಳ್ಳೆ ಸರ್ಕಾರ ಕೊಡಬೇಕು ಅನ್ನೋದು ನಮ್ಮ ಅದು ಅವ್ರ ಪಕ್ಷದಲ್ಲಿ ಏನಿದೆ ಅವ್ರು ಮಾಡಲಿ ಅವರು ಅವ್ರಿಗೆ ಅವ್ರಿಗೆ ಬಿಟ್ಟದ್ದು ಖಂಡಿತ ಇವ್ರನ್ನ ಹೋಗ್ತಾರಂತ ದಾರಿ ಸರಿ ಇಲ್ಲ ಇವರು ಸರಿಯಾದ ರೀತಿಯಲ್ಲಿ ರಾಜ್ಯವನ್ನು ಕೊಂಡೊಯ್ತಾ ಇಲ್ಲ ಇವರು ಸಮರ್ಥರಲ್ಲ ಇದು ಮುಖ್ಯಮಂತ್ರಿಗಳ ಬಗ್ಗೆನೂ ಕೂಡ ಹೇಳಬೇಕಾಗ್ತದೆ ಅವರು ಮೊದಲಿನ ಸಿದ್ದರಾಮಯ್ಯ ಅವ್ರ ಥರ ನಡ್ಕೋತಾ ಇಲ್ಲ ಮೊದ್ಲಂಗೆ ಅವರು ದಕ್ಷ ಆಡಳಿತಗಾರರು ಎಲ್ಲ ಕೂಡ ಇತ್ತು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ರು ಅಂತ ಈಗ ಖಂಡಿತ ಅದು ಯಾವ್ದನ್ನೂ ಕೂಡ ಅವ್ರಿಗೆ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ ಯಾವುದೋ ಒಂದು ಕಪಿ ಮುಷ್ಟಿಯಲ್ಲಿ ಅವರೆಲ್ಲ ಸಿಗಾಕೊಂಡಿದ್ದಾರೆ ಅಂತ ನಮಗೆಲ್ಲ ಭಾವಸ ಆಗ್ತಾ ಇದೆ ಅದರಿಂದ ಹೊರಗೆ ಬಂದು ರಾಜ್ಯವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಲಿ ಮುಖ್ಯಮಂತ್ರಿ